ಸಿಂಹರಾಶಿಯವರೇ, ನಿಮ್ಮ ರಾಶಿ ಸಿಂಹವಾಗಿದ್ದರೆ, ಅಂದರೆ ನಿಮ್ಮ ಕುಂಡಲಿಯಲ್ಲಿ ಲಗ್ನ ಸ್ಥಾನದಲ್ಲಿ ಅಥವಾ ಚಂದ್ರನ ಸ್ಥಾನದಲ್ಲಿ ಐದನೇ ಅಂಕಿಯು ಸ್ಥಿತವಾಗಿದ್ದರೆ, ಈ ವಿಶ್ಲೇಷಣೆಯು ನಿಮಗೆ ಅಸಾಧಾರಣ ಮಹತ್ವವನ್ನು ಹೊಂದಿದೆ. ನಾವು ಎರಡು ಸಾವಿರ ಇಪ್ಪತ್ತಾರರ ಮೊದಲ ತ್ರೈಮಾಸಿಕವನ್ನು, ಅಂದರೆ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳುಗಳನ್ನು ವಿವರವಾಗಿ ಚರ್ಚಿಸಲಿದ್ದೇವೆ. ಇಂದು ನಾವು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ಅಂತಿಮ ಹಂತದಲ್ಲಿ ನಿಂತಿದ್ದೇವೆ, ಹೊಸ ವರ್ಷದ ಹೊಸ್ತಿಲಲ್ಲಿ. ಹೊರಗೆ ಭರವಸೆಗಳ ಸದ್ದಿದೆ, ಆದರೆ ಸಿಂಹ ರಾಶಿಯವರ ಮನದೊಳಗೆ ಪ್ರಶ್ನೆಗಳ ಗದ್ದಲವೇ ಹೆಚ್ಚಾಗಿದೆ. ಮನಸ್ಸಿನಲ್ಲಿ ಹೇಳಲಾಗದ ಆತಂಕವಿದೆ. ಶನಿಯ ಪ್ರಭಾವ ನನ್ನ ಪರಿಶ್ರಮವನ್ನು ವ್ಯರ್ಥ ಮಾಡುತ್ತದೆಯೇ? ವೃತ್ತಿಜೀವನದಲ್ಲಿ ದೀರ್ಘಕಾಲದವರೆಗೆ ಇರುವ ಅಡೆತಡೆಗಳು ಎಂದಾದರೂ ಕೊನೆಗೊಳ್ಳುತ್ತವೆಯೇ? ಕೌಟುಂಬಿಕ ಮತ್ತು ಭಾವನಾತ್ಮಕ ಸಂಬಂಧಗಳಲ್ಲಿ ಅನುಭವಿಸುತ್ತಿರುವ ಒತ್ತಡ ಮತ್ತು ಎಳೆದಾಟಕ್ಕೆ ಯಾವುದಾದರೂ ಸ್ಪಷ್ಟ ಅಂತ್ಯವಿದೆಯೇ? ವೈದಿಕ ಜ್ಯೋತಿಷ್ಯದಲ್ಲಿ ಒಂದು ಅತ್ಯಂತ ಸಾರಗರ್ಭಿತವಾದ ಮಾತನ್ನು ಹೇಳಲಾಗಿದೆ. ಗ್ರಹಗಳು ಶಿಕ್ಷಿಸುವುದಿಲ್ಲ, ಅವು ಕೇವಲ ಎಚ್ಚರಿಕೆ ನೀಡುತ್ತವೆ. ಸಂಕೇತಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳದವರಿಗೆ ಮಾತ್ರ ಶಿಕ್ಷೆ ಸಿಗುತ್ತದೆ. ಮುಂದಿನ ಹಾದಿ ಕಠಿಣವಾಗಿದೆ ಎಂದು ನಮಗೆ ಮೊದಲೇ ತಿಳಿದಿದ್ದರೆ, ವಿವೇಚನೆಯು ನಮಗೆ ವೇಗವನ್ನು ನಿಯಂತ್ರಿಸಲು ಕಲಿಸುತ್ತದೆ ಮತ್ತು ಅಪಘಾತದಿಂದ ನಮ್ಮನ್ನು ರಕ್ಷಿಸುತ್ತದೆ. ಇಂದಿನ ಈ ವಿಶ್ಲೇಷಣೆಯು ನಿಮಗೆ ಅಂತಹದ್ದೇ ಮಾರ್ಗದರ್ಶಕ ನಕ್ಷೆಯಾಗಿದೆ. ಈ ಚರ್ಚೆಯಲ್ಲಿ ನಾವು ಮೇಲ್ನೋಟದ ನಿರ್ಧಾರಗಳಿಗೆ ಸೀಮಿತವಾಗಿರುವುದಿಲ್ಲ. ನಾವು ಪ್ರತಿ ಗ್ರಹದ ಚಲನೆ, ಪ್ರತಿ ಪ್ರಮುಖ ದಿನಾಂಕ ಮತ್ತು ನಿಮ್ಮ ಜೀವನದ ಪ್ರತಿಯೊಂದು ಪ್ರಮುಖ ಆಯಾಮಗಳಾದ ವೃತ್ತಿ, ಆರ್ಥಿಕ ಸ್ಥಿತಿ, ಆರೋಗ್ಯ ಮತ್ತು ಸಂಬಂಧಗಳ ಸೂಕ್ಷ್ಮ, ತಾರ್ಕಿಕ ಮತ್ತು ಆಳವಾದ ಅಧ್ಯಯನವನ್ನು ಮಾಡುತ್ತೇವೆ. ಈ ಚರ್ಚೆಯು ವಿಸ್ತಾರವಾಗಿದೆ, ಏಕೆಂದರೆ ಮುಂಬರುವ ತೊಂಬತ್ತು ದಿನಗಳು ಸಾಮಾನ್ಯವಲ್ಲ. ಇದು ಸಿಂಹರಾಶಿಯವರು ಗ್ರಹಗಳ ಅಗ್ನಿಪರೀಕ್ಷೆಗೆ ಒಳಗಾಗಬೇಕಾದ ಸಮಯವಾಗಿದೆ. ಅಂತಿಮವಾಗಿ ಅವರು ಹೆಚ್ಚು ಶಕ್ತಿಶಾಲಿ, ಹೆಚ್ಚು ಪ್ರಬುದ್ಧ ಮತ್ತು ಹೆಚ್ಚು ಸ್ಪಷ್ಟ ದೃಷ್ಟಿಕೋನದೊಂದಿಗೆ ಮುನ್ನಡೆಯಲು ಇದು ಅವಶ್ಯಕವಾಗಿದೆ. ಮೊದಲನೆಯದಾಗಿ, ನಾನು ನಿಮಗೆ ಜನವರಿ ಅಥವಾ ಫೆಬ್ರವರಿ ಘಟನೆಗಳ ಬಗ್ಗೆ ಹೇಳುವ ಮೊದಲು ಈಗಿನ ರಂಗಸಜ್ಜಿಕೆ ಹೇಗಿದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ನಿಮ್ಮ ಕುಂಡಲಿಯ ಆ ದೊಡ್ಡ ಆಧಾರ ಸ್ತಂಭಗಳು ಯಾವುವು, ಅವು ಅಲುಗಾಡುವುದಿಲ್ಲ ಮತ್ತು ಅವುಗಳ ಪ್ರಭಾವವು ಪೂರ್ತಿ ಮೂರು ತಿಂಗಳುಗಳ ಕಾಲ ಇರುತ್ತದೆ? ಮೊದಲ ಮತ್ತು ಅತ್ಯಂತ ಭಾರವಾದ ಸ್ತಂಭವೆಂದರೆ ಶನಿದೇವ. ಮಾರ್ಚ್ ಎರಡು ಸಾವಿರ ಇಪ್ಪತ್ತೈದರಿಂದ ನೀವು ಶನಿಯ ಅಷ್ಟಮ ಪ್ರಭಾವಕ್ಕೆ ಒಳಪಟ್ಟಿದ್ದೀರಿ ಎಂಬುದನ್ನು ನೀವು ಮರೆಯಬಾರದು.
ಶನಿದೇವರು ಪ್ರಸ್ತುತ ಮೀನರಾಶಿಯಲ್ಲಿ ಸಂಚರಿಸುತ್ತಿದ್ದಾರೆ. ಅದು ನಿಮ್ಮ ಕುಂಡಲಿಯ ಎಂಟನೇ ಮನೆಯಾಗಿದೆ. ಸ್ನೇಹಿತರೆ, ಜ್ಯೋತಿಷ್ಯದಲ್ಲಿ ಎಂಟನೇ ಮನೆ ತುಂಬಾ ನಿಗೂಢವಾದುದು. ಇದು ಪಾತಾಳ. ಇದು ಹಠಾತ್ ಘಟನೆಗಳ ಮನೆ. ಇದು ದೀರ್ಘಕಾಲದ ಕಾಯಿಲೆಗಳ ಮನೆ. ಆದರೆ ಇದು ಉಯಿಲು ಮತ್ತು ಗುಪ್ತಧನದ ಮನೆಯೂ ಆಗಿದೆ. ಕರ್ಮಫಲದಾತನಾದ ಶನಿಯಂತಹ ಗ್ರಹವು ಎಂಟನೇ ಮನೆಯಲ್ಲಿ ಕುಳಿತಾಗ ಅದು ನಿಮ್ಮಿಂದ ಕೇವಲ ಒಂದು ವಿಷಯವನ್ನು ಕೇಳುತ್ತದೆ: ಪ್ರಾಮಾಣಿಕತೆ ಮತ್ತು ಪರಿಶ್ರಮ.
ಈ ಇಡೀ ತ್ರೈಮಾಸಿಕದಲ್ಲಿ ನೀವು ಶಾರ್ಟ್ ಕಟ್, ಅಡ್ಡದಾರಿ ಹಿಡಿಯಲು ಪ್ರಯತ್ನಿಸಿದರೆ, ನೀವು ಯಾರಿಗಾದರೂ ಮೋಸ ಮಾಡಲು ಪ್ರಯತ್ನಿಸಿದರೆ ಶನಿದೇವರು ತಕ್ಷಣ ಶಿಕ್ಷಿಸುತ್ತಾರೆ. ಆದರೆ ನೀವು ಮೌನವಾಗಿ ನಿಮ್ಮ ಕೆಲಸವನ್ನು ಮಾಡುತ್ತಿದ್ದರೆ ಇದೇ ಶನಿಯು ನಿಮಗೆ ಬೇರೆ ಯಾವ ಗ್ರಹದ ಬಳಿಯೂ ಇಲ್ಲದ ಶಕ್ತಿಯನ್ನು ನೀಡುತ್ತಾರೆ. ಎರಡನೇ ದೊಡ್ಡ ಸ್ತಂಭವೆಂದರೆ ರಾಹು. ಸ್ತಂಭವೆಂದರೆ ರಾಹು ಮತ್ತು ಕೇತುಗಳ ಅಕ್ಷ. ಇದು ತುಂಬಾ ಆಸಕ್ತಿದಾಯಕವಾಗಿದೆ. ಕೇತು ಮಹಾರಾಜರು ನಿಮ್ಮ ಲಗ್ನದಲ್ಲಿ ಕುಳಿತಿದ್ದಾರೆ, ಅಂದರೆ ನಿಮ್ಮ ಮೊದಲ ಮನೆಯಲ್ಲಿ, ಮತ್ತು ರಾಹು ಮಹಾರಾಜರು ನಿಮ್ಮ ಏಳನೇ ಮನೆಯಲ್ಲಿ ಕುಳಿತಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಲಗ್ನವು ನಿಮ್ಮ ತಲೆ, ನಿಮ್ಮ ಮೆದುಳು, ಮತ್ತು ಕೇತು ಅಂತಹ ಒಂದು ಗ್ರಹವಾಗಿದ್ದು ಅದಕ್ಕೆ ತಲೆಯೇ ಇಲ್ಲ. ಇದರ ಅರ್ಥವೇನು? ಇದರ ಅರ್ಥವೇನೆಂದರೆ ಈ ಸಂಪೂರ್ಣ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವದ ಪ್ರಜ್ಞೆ, ಸೆನ್ಸ್ ಆಫ್ ಸೆಲ್ಫ್ ಬದಲಾಗುತ್ತಿದೆ ಎಂದು ನೀವು ಭಾವಿಸುತ್ತೀರಿ. ನೀವು ಸ್ವಲ್ಪ ಅಂತರ್ಮುಖಿಯಾಗುತ್ತಿದ್ದೀರಿ. ನಿಮಗೆ ಹೆಚ್ಚು ಮಾತನಾಡಲು ಇಷ್ಟವಾಗುವುದಿಲ್ಲ.
ಕೇತು ಮೋಕ್ಷ ಮತ್ತು ಏಕಾಂತದ ಕಾರಕ. ಆದ್ದರಿಂದ ಸಾಮಾನ್ಯವಾಗಿ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿರುವ ಸಿಂಹರಾಶಿಯವರು ಈ ತ್ರೈಮಾಸಿಕದಲ್ಲಿ ಸ್ವಲ್ಪ ಶಾಂತವಾಗಿ, ಸ್ವಲ್ಪ ಸೈಲೆಂಟ್ ಮೋಡ್ನಲ್ಲಿ ಇರ್ತಾರೆ. ಆದರೆ ಇದರ ನೇರ ಎದುರಿಗೆ ಏಳನೇ ಮನೆಯಲ್ಲಿ ರಾಹು ಕುಳಿತಿದ್ದಾನೆ. ಏಳನೇ ಮನೆ ಜಗತ್ತು, ಪಾಲುದಾರ, ವ್ಯಾಪಾರಕ್ಕೆ ಸಂಬಂಧಿಸಿದೆ. ರಾಹು ಶಬ್ದ, ರಾಹು ಹೊಗೆ, ರಾಹು ಭ್ರಮೆ. ಇದರ ಅರ್ಥವೇನೆಂದರೆ ನಿಮ್ಮೊಳಗೆ ಶಾಂತಿ ಇದೆ, ಆದರೆ ನಿಮ್ಮ ಎದುರಿನ ಜಗತ್ತು, ನಿಮ್ಮ ಜೀವನ ಸಂಗಾತಿ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್, ಅಲ್ಲಿ ತುಂಬಾ ಶಬ್ದವಿದೆ, ತುಂಬಾ ಗೊಂದಲವಿದೆ. ನೀವು ಶಾಂತವಾಗಿರಲು ಬಯಸುತ್ತೀರಿ, ಆದರೆ ಜಗತ್ತು ನಿಮ್ಮನ್ನು ಎಳೆಯುತ್ತಿದೆ. ಈ ದ್ವಂದ್ವ, ಈ ಸಂಘರ್ಷವು ಈ ಇಡೀ ತ್ರೈಮಾಸಿಕದ ಮುಖ್ಯ ವಿಷಯವಾಗಿರಲಿದೆ. ಹಾಗಾಗಿ ಈ ಹಿನ್ನೆಲೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈಗ ನಾವು ಸಮಯದ ಚಕ್ರವನ್ನು ತಿರುಗಿಸೋಣ ಮತ್ತು ವರ್ಷದ ಮೊದಲ ತಿಂಗಳಿಗೆ ಪ್ರವೇಶಿಸೋಣ, ಜನವರಿ ಎರಡು ಸಾವಿರ ಇಪ್ಪತ್ತಾರು. ಜನವರಿ ತಿಂಗಳು ವರ್ಷದ ಆರಂಭ ಮತ್ತು ಸಿಂಹರಾಶಿಯವರಿಗೆ ಈ ಆರಂಭವು ಯಾವುದೇ ಸ್ಫೋಟಕ್ಕಿಂತ ಕಡಿಮೆ ಇಲ್ಲ. ನಾನು ಹೀಗೆ ಏಕೆ ಹೇಳುತ್ತಿದ್ದೇನೆ? ಏಕೆಂದರೆ ಜನವರಿ ಮಧ್ಯದಲ್ಲಿ ದಶಕಗಳಲ್ಲಿ ಅಪರೂಪಕ್ಕೆಂಬಂತೆ ಸಂಭವಿಸುವ ಗ್ರಹಗಳ ಸಂಯೋಗವೊಂದು ಏರ್ಪಡುತ್ತಿದೆ. ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ, ಜನವರಿ ಹದಿಮೂರರಿಂದ ಜನವರಿ ಹದಿನೇಳರ ನಡುವೆ.
ಈ ಸಮಯದಲ್ಲಿ ಏನಾಗುತ್ತದೆ? ನಿಮ್ಮ ರಾಶಿಯ ಸ್ವಾಮಿ, ಗ್ರಹಗಳ ರಾಜ ಸೂರ್ಯದೇವ ಮಕರ ರಾಶಿಯನ್ನು ಪ್ರವೇಶಿಸ್ತಾರೆ. ಮಕರ ರಾಶಿಯು ನಿಮ್ಮ ಕುಂಡಲಿಯ ಆರನೇ ಮನೆಯಾಗಿದೆ. ಆದರೆ ಸೂರ್ಯ ಒಬ್ಬಂಟಿಯಾಗಿಲ್ಲ. ಅಲ್ಲಿ ಈಗಾಗಲೇ ಸೇನಾಧಿಪತಿ ಮಂಗಳ, ಕುಜ ಇದ್ದಾರೆ. ಅಲ್ಲಿ ರಾಜಕುಮಾರ ಬುಧ ಇದ್ದಾರೆ ಮತ್ತು ಅಲ್ಲಿ ದೈತ್ಯಗುರು ಶುಕ್ರ ಕೂಡ ತಲುಪ್ತಿದ್ದಾರೆ. ಸ್ವಲ್ಪ ಯೋಚಿಸಿ, ಸೂರ್ಯ, ಮಂಗಳ, ಬುಧ, ಶುಕ್ರ ಶುಕ್ರ ನಾಲ್ಕು ದೊಡ್ಡ ಗ್ರಹಗಳು ಮತ್ತು ಎಲ್ಲಿ? ನಿಮ್ಮ ಆರನೇ ಮನೆಯಲ್ಲಿ. ಈಗ ಜ್ಯೋತಿಷ್ಯದಲ್ಲಿ ಆರನೇ ಮನೆ ಎಂದರೇನು?
ಇದು ಯುದ್ಧದ ಮೈದಾನ. ಇದು ರೋಗ, ಋಣ ಅಂದರೆ ಸಾಲ ಮತ್ತು ಶತ್ರು ಅಂದರೆ ವೈರಿಗಳ ಮನೆ. ಸೂರ್ಯ ಮತ್ತು ಮಂಗಳನಂತಹ ಬೆಂಕಿ ಉಗುಳುವ ಗ್ರಹಗಳು ಆರನೇ ಮನೆಗೆ ಬಂದಾಗ ಅದನ್ನು ಶಾಸ್ತ್ರಗಳಲ್ಲಿ ಶತ್ರುಹಂತ ಯೋಗ ಎಂದು ಕರೆಯಲಾಗುತ್ತದೆ. ಇದರ ಅರ್ಥವೇನೆಂದರೆ ಜನವರಿ ತಿಂಗಳು ನಿಮಗೆ ಗೆಲುವಿನ ತಿಂಗಳು. ನೀವು ಒಬ್ಬ ವಿದ್ಯಾರ್ಥಿಯಾಗಿದ್ದರೆ ಮತ್ತು ಜನವರಿಯಲ್ಲಿ ನಿಮಗೆ ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಇದ್ದರೆ ನಂಬಿ, ನಿಮ್ಮ ಪ್ರದರ್ಶನ ಅದ್ಭುತವಾಗಿರ್ತದೆ. ನಿಮ್ಮ ಏಕಾಗ್ರತೆ, ನಿಮ್ಮ ಹೋರಾಟದ ಮನೋಭಾವ, ಫೈಟಿಂಗ್ ಸ್ಪಿರಿಟ್ ಉತ್ತುಂಗದಲ್ಲಿರ್ತದೆ. ನೀವು ಉದ್ಯೋಗಿಯಾಗಿದ್ದರೆ ಮತ್ತು ಆಫೀಸಿನಲ್ಲಿ ನಿಮ್ಮ ವಿರುದ್ಧ ರಾಜಕೀಯ ನಡೆಯುತ್ತಿದ್ದರೆ, ಜನರು ನಿಮ್ಮ ಬಗ್ಗೆ ಚಾಡಿ ಹೇಳುತ್ತಿದ್ದರೆ, ಜನವರಿಯಲ್ಲಿ ನೀವು ಏನೂ ಮಾಡುವ ಅಗತ್ಯವಿಲ್ಲ. ನಿಮ್ಮ ಶತ್ರುಗಳು ತಾವಾಗಿಯೇ ಪರಸ್ಪರ ಜಗಳವಾಡಿ ನಾಶವಾಗುತ್ತಾರೆ ಅಥವಾ ಅವರ ತಂತ್ರಗಳು ತಿರುಗುಬಾಣವಾಗುತ್ತವೆ. ನೀವು ಒಬ್ಬ ರಾಜನಂತೆ, ಒಬ್ಬ ಸಿಂಹದಂತೆ ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಘರ್ಜಿಸುತ್ತೀರಿ. ನಿಮ್ಮ ಕೆಲಸ ಮಾತನಾಡುತ್ತದೆ. ನಿಮ್ಮ
ಉತ್ಪಾದಕತೆ ಎಷ್ಟು ಹೆಚ್ಚಿರುತ್ತದೆ ಎಂದರೆ ನೀವು ತಿಂಗಳುಗಳ ಕೆಲಸವನ್ನು ದಿನಗಳಲ್ಲಿ ಮುಗಿಸುತ್ತೀರಿ. ನಮ್ಮ ಡೇಟಾ ಮತ್ತು ವಿಶ್ಲೇಷಣೆಯ ಪ್ರಕಾರ ನೀವು ನಿಮ್ಮ ಕೆಲಸದಿಂದ ಸಂತೋಷವಾಗಿಲ್ಲದಿದ್ದರೆ, ನೀವು ಕೆಲಸ ಬದಲಾಯಿಸಲು ಬಯಸಿದರೆ ಜನವರಿ ಹದಿಮೂರರಿಂದ ಫೆಬ್ರವರಿ ಹದಿಮೂರರವರೆಗಿನ ಸಮಯವು ನಿಮಗೆ ಗೋಲ್ಡನ್ ಪೀರಿಯಡ್ ಆಗಿದೆ. ನಿಮ್ಮ ರೆಸ್ಯೂಮ್ ಅಪ್ಡೇಟ್ ಮಾಡಿ, ಇಂಟರ್ವ್ಯೂ ಕೊಡಿ. ನಿಮಗೆ ಉತ್ತಮ ಮತ್ತು ಹೆಚ್ಚು ಅಧಿಕಾರವಿರುವ ಕೆಲಸ ಸಿಗುವ ಪ್ರಬಲ ಯೋಗಗಳಿವೆ. ಆದರೆ ನಿಲ್ಲಿ, ನಾಣ್ಯದ ಇನ್ನೊಂದು ಮುಖವನ್ನು ನೋಡುವುದು ಅವಶ್ಯಕ. ಆರನೇ ಮನೆಯಲ್ಲಿ ಇಷ್ಟು ಹೆಚ್ಚು ಅಗ್ನಿ ಸೇರಿದಾಗ ದೇಹವು ಅದನ್ನು ತಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆರನೇ ಮನೆ ಕಾಯಿಲೆಯದೂ ಆಗಿದೆ. ಮಂಗಳ ಶಸ್ತ್ರಚಿಕಿತ್ಸೆ ಮತ್ತು ರಕ್ತದ ಕಾರಕ, ಸೂರ್ಯ ಜ್ವರ ಮತ್ತು ಪಿತ್ತದ ಕಾರಕ. ಜನವರಿ ತಿಂಗಳಲ್ಲಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ನಿಮಗೆ ಆಸಿಡಿಟಿ, ಹೊಟ್ಟೆ ಉರಿ ಅಥವಾ ಆಲ್ಸರ್ನಂತಹ ಸಮಸ್ಯೆಗಳು ಕಾಡಬಹುದು. ನಿಮಗೆ ಮೊದಲೇ ರಕ್ತದೊತ್ತಡದ ಸಮಸ್ಯೆ ಇದ್ದರೆ ಜನವರಿಯಲ್ಲಿ ನಿಮ್ಮ ಔಷಧಿಗಳನ್ನು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳಿ.
ಮತ್ತು ವಿಶೇಷವಾಗಿ ನಾನು ಗರ್ಭಿಣಿಯಾಗಿರುವ ತಾಯಂದಿರು ಮತ್ತು ಸಹೋದರಿಯರಿಗೆ ಹೇಳಲು ಬಯಸುತ್ತೇನೆ, ಜನವರಿ ತಿಂಗಳು ನಿಮಗೆ ತುಂಬಾ ನಾಜೂಕಾದ ಸಮಯ. ಗ್ರಹಗಳ ಈ ಉಷ್ಣತೆ ಗರ್ಭಕ್ಕೆ ಒಳ್ಳೆಯದಲ್ಲ. ಜನವರಿಯಲ್ಲಿ ಮತ್ತೊಂದು ಎಚ್ಚರಿಕೆ ವಹಿಸಬೇಕು. ಆರನೇ ಮನೆ ಸಾಲದ್ದೂ ಆಗಿದೆ. ಹಿಂಗಿಟ್ರೆ ಆರನೇ ಮನೆ ಸಾಲದ್ದೂ ಆಗಿದೆ. ಇಲ್ಲಿ ಇಷ್ಟು ಗ್ರಹಗಳು ಬಂದಾಗ ಮತ್ತು ಧನಯೋಗವನ್ನು ಮಾಡಿದಾಗ ವ್ಯಕ್ತಿಯ ಆತ್ಮವಿಶ್ವಾಸ ತುಂಬಾ ಹೆಚ್ಚಾಗುತ್ತದೆ. ನಿಮಗೆ ಅನ್ನಿಸಬಹುದು, ಅರೆ ಈಗ ಹೇಗಿದ್ದರೂ ಹಣ ಬಂದೇ ಬರುತ್ತದೆ, ಒಂದು ದೊಡ್ಡ ಗಾಡಿಯನ್ನು ಫೈನಾನ್ಸ್ ಮಾಡಿಸೋಣ ಅಥವಾ ದೊಡ್ಡ ಸಾಲ ತೆಗೆದುಕೊಳ್ಳೋಣ ಎಂದು. ನನ್ನ ಸಲಹೆ ಕೇಳಿ. ಜನವರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಾಲದ ಕಾಗದದ ಮೇಲೆ ಸಹಿ ಮಾಡಬೇಡಿ. ಯಾಕೆ? ಏಕೆಂದರೆ ಶನಿ ಎಂಟನೇ ಮನೆಯಲ್ಲಿ ಕುಳಿತಿದ್ದಾರೆ. ಈ ಸಮಯದಲ್ಲಿ ನೀವು ಸಾಲ ತೆಗೆದುಕೊಂಡರೆ ಆ ಸಾಲವು ಒಂದು ಹೂಳುಗುಳಿಯಾಗುತ್ತದೆ. ನೀವು ಅದನ್ನು ತೀರಿಸುತ್ತಾ ತೀರಿಸುತ್ತಾ ಸುಸ್ತಾಗುತ್ತೀರಿ, ಆದರೆ ಅದು ಮುಗಿಯುವುದಿಲ್ಲ. ನಿಮ್ಮ ಬಳಿ ಇರುವ ಸಂಪನ್ಮೂಲಗಳಲ್ಲೇ ಕೆಲಸ ನಡೆಸಿ. ಸಾಲ ಕೊಡಬೇಡಿ, ಸಾಲ ತೆಗೆದುಕೊಳ್ಳಬೇಡಿ. ಜನವರಿ ಮುಗಿದು ನಾವು ಫೆಬ್ರವರಿಯತ್ತ ಸಾಗಿದಂತೆ ಹವಾಮಾನ ಬದಲಾಗುತ್ತದೆ ಮತ್ತು ಗ್ರಹಗಳ ನಡಿಗೆಯೂ ಬದಲಾಗುತ್ತದೆ.
ಈಗ ನಾವು ಈ ಸಂಪೂರ್ಣ ವಿಡಿಯೋದ ಹೃದಯ ಭಾಗಕ್ಕೆ ಬರುತ್ತಿದ್ದೇವೆ. ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರು.
ಸ್ನೇಹಿತರೆ, ಒಬ್ಬ ಜ್ಯೋತಿಷಿಯಾಗಿ ನನ್ನ ಕೆಲಸ ನಿಮಗೆ ಸಿಹಿ ಸಿಹಿ ಮಾತುಗಳನ್ನು ಹೇಳುವುದಲ್ಲ. ನನ್ನ ಕೆಲಸ ಮುಂಬರುವ ಬಿರುಗಾಳಿಗಳ ಬಗ್ಗೆ ನಿಮಗೆ ಎಚ್ಚರಿಕೆ ನೀಡುವುದು. ಮತ್ತು ಫೆಬ್ರವರಿ ತಿಂಗಳು ಸಿಂಹರಾಶಿಯವರಿಗೆ ಒಂದು ಬಿರುಗಾಳಿಗಿಂತ ಕಡಿಮೆ ಇಲ್ಲ. ಯಾಕೆ? ಫೆಬ್ರವರಿಯಲ್ಲಿ ಏನಾಗಲಿದೆ? ನಾನು ನಿಮಗೆ ಹೇಳಿದ್ದು ನೆನಪಿದೆಯೇ? ನಿಮ್ಮ ಏಳನೇ ಮನೆಯಲ್ಲಿ ರಾಹು ಕುಳಿತಿದ್ದಾರೆ ಎಂದು. ಏಳನೇ ಮನೆ ಮದುವೆಯ ಪಾಲುದಾರರ ಮನೆ. ಈಗ ಜನವರಿಯಲ್ಲಿ ಆರನೇ ಮನೆಯಲ್ಲಿದ್ದ ಆ ಎಲ್ಲಾ ಗ್ರಹಗಳು ಒಂದೊಂದಾಗಿ ಮುಂದೆ ಸಾಗಿ ಏಳನೇ ಮನೆಗೆ ಪ್ರವೇಶಿಸುತ್ತವೆ, ಅಂದರೆ ರಾಹುವಿನ ಮನೆಗೆ. ಈ ದೃಶ್ಯವನ್ನು ಊಹಿಸಿಕೊಳ್ಳಿ. ಒಂದು ಮನೆಯಲ್ಲಿ ಮೊದಲೇ ಒಬ್ಬ ಚೇಷ್ಟೆ ಮಾಡುವ, ಭ್ರಮೆ ಹುಟ್ಟಿಸುವ ಗ್ರಹ ಅಂದರೆ ರಾಹು ಕುಳಿತಿದ್ದಾನೆ. ಮತ್ತು ಅಲ್ಲಿಗೆ ಆರು ಫೆಬ್ರವರಿಯಂದು ಶುಕ್ರ ತಲುಪುತ್ತಾರೆ, ಹದಿಮೂರು ಫೆಬ್ರವರಿಯಂದು ಸೂರ್ಯ ರಾಜ ತಲುಪುತ್ತಾರೆ ಮತ್ತು ಇಪ್ಪತ್ತ ಮೂರು ಫೆಬ್ರವರಿಯಂದು ಮಂಗಳ ಸೇನಾಪತಿ ತಲುಪುತ್ತಾರೆ. ಇಲ್ಲಿ ಮೂರು ಬಹಳ ಅಪಾಯಕಾರಿ ಯೋಗಗಳು ಉಂಟಾಗುತ್ತಿವೆ. ಒಂದು, ಸೂರ್ಯ ಮತ್ತು ರಾಹುವಿನ ಮಿಲನ. ಇದನ್ನು ನಾವು ಗ್ರಹಣ ದೋಷ ಎನ್ನುತ್ತೇವೆ. ಎರಡು, ಮಂಗಳ ಮತ್ತು ರಾಹುವಿನ ಮಿಲನ. ಇದನ್ನು ನಾವು ಅಂಗಾರಕ ಎನ್ನು ನಾವು ಅಂಗಾರಕ ಯೋಗ ಎನ್ನುತ್ತೇವೆ. ಮೂರು, ಶುಕ್ರ ಮತ್ತು ರಾಹುವಿನ ಮಿಲನ. ಇದು ಚಾರಿತ್ರ್ಯ ಹನನವನ್ನು ಮಾಡಿಸುತ್ತದೆ.
ಇದರ ಪರಿಣಾಮ ನಿಮ್ಮ ಜೀವನದ ಮೇಲೆ ಏನಾಗಲಿದೆ? ಇದನ್ನು ಬಹಳ ಗಮನವಿಟ್ಟು ಕೇಳಿ.
ಫೆಬ್ರವರಿ ಹದಿಮೂರರಿಂದ ಫೆಬ್ರವರಿ ಅಂತ್ಯದವರೆಗಿನ ಸಮಯವು ನಿಮ್ಮ ವೈವಾಹಿಕ ಜೀವನಕ್ಕೆ ರೆಡ್ ಅಲರ್ಟ್ ಆಗಿದೆ. ನೀವು ವಿವಾಹಿತರಾಗಿದ್ದರೆ ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಅಹಂಕಾರದ ಸಂಘರ್ಷ ಉತ್ತುಂಗದಲ್ಲಿರುತ್ತದೆ. ರಾಹು ಗೊಂದಲವನ್ನು ಸೃಷ್ಟಿಸುತ್ತಾನೆ. ನಿಮ್ಮ ಸಂಗಾತಿ ನಿಮಗೆ ಮೋಸ ಮಾಡುತ್ತಿದ್ದಾರೆ ಅಥವಾ ಅವರು ನಿಮಗೆ ಗೌರವ ನೀಡುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಸಣ್ಣ ವಿಷಯ, ಉದಾಹರಣೆಗೆ ಒದ್ದೆ ಟ್ವೆಲ್ ಅನ್ನು ಹಾಸಿಗೆಯ ಮೇಲೆ ಇಡುವುದು ಅಥವಾ ಅಡುಗೆಯಲ್ಲಿ ಉಪ್ಪು ಕಡಿಮೆಯಾಗುವುದು, ಇಷ್ಟೇ ಸಣ್ಣ ವಿಷಯಕ್ಕೆ ಮಹಾಭಾರತ ನಡೆಯಬಹುದು. ಕೋಪ ಮತ್ತು ಭ್ರಮೆ ಸೇರಿದಾಗ ಮನುಷ್ಯನ ಬುದ್ಧಿ ಭ್ರಷ್ಟವಾಗುತ್ತದೆ. ನಮ್ಮ ಡೇಟಾ ಪ್ರಕಾರ ಅನೇಕ ಸಿಂಹರಾಶಿಯವರ ಜೀವನದಲ್ಲಿ ಈ ಸಮಯದಲ್ಲಿ ವಿಚ್ಛೇದನ ಅಥವಾ ದೂರವಾಗುವ ಪರಿಸ್ಥಿತಿ ಬರಬಹುದು. ಕೋರ್ಟ್ ಕಚೇರಿಯ ಮಾತುಗಳು ಬರಬಹುದು. ನನ್ನ ನಿಮಗೆ ಕೈಮುಗಿದು ಸಲಹೆ ಏನೆಂದರೆ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಮನೆಯಲ್ಲಿ ಮೌನ ವ್ರತ ಧಾರಣೆ ಮಾಡಿ. ನಿಮ್ಮ ಲಗ್ನದಲ್ಲಿ ಕೇತು ಇದ್ದಾರೆ. ಅವರು ನಿಮಗೆ ಸುಮ್ಮನಿರುವುದೇ ಒಳ್ಳೆಯದು ಎಂದು ಸೂಚನೆ ನೀಡುತ್ತಿದ್ದಾರೆ. ನಿಮ್ಮ ಸಂಗಾತಿ ಕೋಪಗೊಂಡರೆ ನೀವು ತಿರುಗಿ ಉತ್ತರ ನೀಡಬೇಡಿ. ನೀವು ಉತ್ತರ ನೀಡಿದರೆ ಅದು ಕಾಡ್ಗಿಚ್ಚಿನಂತೆ ಹರಡುತ್ತದೆ ಮತ್ತು ಅದನ್ನು ನಂದಿಸುವುದು ಅಸಾಧ್ಯವಾಗುತ್ತದೆ. ನೆನಪಿಡಿ, ಇದು ಗ್ರಹಗಳ ಪ್ರಭಾವ. ಇದು ಅವರ ನಿಜವಾದ ಸ್ವಭಾವವಲ್ಲ.
ಮಾರ್ಚ್ ಬಂದ ತಕ್ಷಣ ಈ ಅಮಲು ಇಳಿಯುತ್ತದೆ. ಆದ್ದರಿಂದ ಫೆಬ್ರವರಿಯನ್ನು ಕೇವಲ ಕಳೆಯಿರಿ. ಎರಡನೇ ಅಪಾಯವೆಂದರೆ ಹಗರಣ.
ಶುಕ್ರ ಮತ್ತು ರಾಹುವಿನ ಮಿಲನ ಏಳನೇ ಮನೆಯಲ್ಲಿ ಆಗುತ್ತಿದೆ. ಸಿಂಹರಾಶಿಯವರು ಈ ಸಮಯದಲ್ಲಿ ತಮ್ಮ ಚಾರಿತ್ರ್ಯದ ಬಗ್ಗೆ ಬಹಳ ಎಚ್ಚರಿಕೆಯಿಂದಿರಬೇಕು. ನಿಮ್ಮ ಆಫೀಸಿನಲ್ಲಿ ಯಾರಾದರೂ ಸಹೋದ್ಯೋಗಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಅಪರಿಚಿತ ವ್ಯಕ್ತಿ ನಿಮ್ಮನ್ನು ಆಕರ್ಷಿಸಬಹುದು. ನೀವು ಒಂದು ದುರ್ಬಲ ಕ್ಷಣದಲ್ಲಿ ದಾರಿ ತಪ್ಪಬಹುದು. ಎಚ್ಚರದಿಂದಿರಿ, ಇದೊಂದು ಬಲೆ. ಫೆಬ್ರವರಿಯಲ್ಲಿ ಪ್ರಾರಂಭವಾಗುವ ಯಾವುದೇ ವಿವಾಹೇತರ ಸಂಬಂಧವು ನಿಮ್ಮ ಸಾಮಾಜಿಕ ಪ್ರತಿಷ್ಠೆಯನ್ನು ಮಣ್ಣುಗೂಡಿಸುತ್ತದೆ. ನಿಮಗೆ ಕೆಟ್ಟ ಹೆಸರು ಬರುವ ಪ್ರಬಲ ಯೋಗಗಳಿವೆ. ಯಾರೋ ಮೂರನೇ ವ್ಯಕ್ತಿ ನಿಮ್ಮ ವರ್ಚಸ್ಸನ್ನು ಹಾಳು ಮಾಡಲು ಕಾಯುತ್ತಿದ್ದಾರೆ. ಆದ್ದರಿಂದ ನಿಮ್ಮ ಮಿತಿಯಲ್ಲಿರಿ. ಮತ್ತು ನೀವು ವ್ಯಾಪಾರ ಮಾಡುತ್ತಿದ್ದರದರೆ ಇಪ್ಪತ್ತಾರು ಫೆಬ್ರವರಿಯಂದು ಇನ್ನೊಂದು ಘಟನೆ ನಡೆಯಲಿದೆ. ಬುದ್ಧಿವಂತಿಕೆಯ ಕಾರಕನಾದ ಬುಧದೇವ ಅದೇ ಏಳನೇ ಮನೆಯಲ್ಲಿ ವಕ್ರಿ ಆಗಲಿದ್ದಾರೆ. ಇದರ ಅರ್ಥವೇನು? ಇದರ ಅರ್ಥ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಎಡವಟ್ಟು.
ನೀವು ಫೆಬ್ರವರಿ ಕೊನೆಯ ವಾರದಲ್ಲಿ ಯಾವುದಾದರೂ ಪಾಪಾಲುದಾರಿಕೆ ಪತ್ರಕ್ಕೆ ಸಹಿ ಹಾಕಿದರೆ, ಯಾವುದಾದರೂ ದೊಡ್ಡ ಒಪ್ಪಂದ ಮಾಡಿಕೊಂಡ್ರೆ ನೀವು ತಪ್ಪು ಮಾಡುತ್ತೀರಿ. ಸಣ್ಣ ಅಕ್ಷರಗಳಲ್ಲಿ ಬರೆದಿರುವ ಆ ಷರತ್ತುಗಳನ್ನು ನೀವು ಓದುವುದಿಲ್ಲ ಮತ್ತು ನಂತರ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆದ್ದರಿಂದ ಫೆಬ್ರವರಿ ಇಪ್ಪತ್ತರಿಂದ ಮಾರ್ಚ್ ಹದಿನೈದರವರೆಗೆ ಯಾವುದೇ ದೊಡ್ಡ ಕಾಗದ ಪತ್ರದ ಕೆಲಸ, ಯಾವುದೇ ದೊಡ್ಡ ಸಹಿ ಮಾಡಬೇಡಿ. ಈಗ ನಾನು ಇಲ್ಲಿ ಸ್ವಲ್ಪ ನಿಲ್ಲಲು ಬಯಸುತ್ತೇನೆ ಮತ್ತು ಮನೆಯ ಆಧಾರ ಸ್ತಂಭವಾಗಿರುವ ನಮ್ಮ ತಾಯಂದಿರು, ಸಹೋದರಿಯರು ಮತ್ತು ಗೃಹಿಣಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ನಾವು ವೃತ್ತಿಜೀವನ ಮತ್ತು ವ್ಯಾಪಾರದ ಭರಾಟೆಯಲ್ಲಿ ಗೃಹಿಣಿಯರ ಹೋರಾಟವನ್ನು ಮರೆತುಬಿಡುತ್ತೇವೆ. ಆದರೆ ಸತ್ಯವೇನೆಂದರೆ, ಒಂದು ಮನೆಯನ್ನು ನಿಭಾಯಿಸುವುದು ಕಂಪನಿಯನ್ನು ನಡೆಸುವುದಕ್ಕಿಂತ ಕಷ್ಟ. ನನ್ನ ಸಿಂಹರಾಶಿಯ ತಾಯಂದಿರು ಮತ್ತು ಸಹೋದರಿಯರೇ, ನಿಮಗೆ ಈ ಮೂರು ತಿಂಗಳುಗಳು ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ಹೇಗಿರುತ್ತವೆ ನೋಡಿ. ಮೊದಲನೆಯ ವಿಷಯ, ಶನಿ ದೇವರು ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತಿದ್ದಾರೆ. ಜ್ಯೋತಿಷ್ಯದಲ್ಲಿ ಎಂಟನೇ ಮನೆಯನ್ನು ಅತ್ತೆ ಮನೆ ಅಥವಾ ಗಂಡನ ಮನೆ, ಸಸುರಾಲ್, ಯಸುರಾಲ್ ಎಂದು ಪರಿಗಣಿಸಲಾಗುತ್ತದೆ.
ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ನೀವು ಅನುಭವಿಸುತ್ತೀರಿ ಗಂಡನ ಮನೆಯ ಕಡೆಯಿಂದ, ಅದು ನಿಮ್ಮ ಅತ್ತೆಯಾಗಿರ್ಲಿ, ನಾದಿನಿಯಾಗಿರ್ಲಿ ಅಥವಾ ಅತ್ತಿಗೆಯಾಗಿರ್ಲಿ, ಅಲ್ಲಿಂದ ಒಂದು ವಿಚಿತ್ರವಾದ ಒತ್ತಡ ಬರುತ್ತಿದೆ. ನೀವು ಮನಃಪೂರ್ವಕವಾಗಿ ಎಲ್ಲರ ಸೇವೆ ಮಾಡುತ್ತೀರಿ, ಅಡುಗೆ ಮಾಡುತ್ತೀರಿ, ಮನೆಯನ್ನು ಶುಚಿಗೊಳಿಸುತ್ತೀರಿ. ಆದರೆ ನಿಮಗೆ ಸಿಗಬೇಕಾದ ಆ ಮೆಚ್ಚುಗೆ ಅಥವಾ ಆ ಪ್ರೀತಿ ಸಿಗುವುದಿಲ್ಲ. ಬದಲಾಗಿ ಹಳೆಯ ವಿಷಯಗಳನ್ನು ಕೆದಕಬಹುದು. ಯಾವುದೋ ಹಳೆಯ ಕೊಂಕು ಮಾತು ನಿಮಗೆ ತಗಲಬಹುದು. ನನ್ನ ನಿಮಗೆ ಸಲಹೆ, ಈ ಸಮಯದಲ್ಲಿ ಶನಿ ದೇವರು ನಿಮ್ಮ ಸಹನಾ ಶಕ್ತಿಯ ಪರೀಕ್ಷೆ ತೆಗೆದುಕೊಳ್ಳುತ್ತಿದ್ದಾರೆ. ನೀವು ತಿರುಗಿ ಉತ್ತರ ನೀಡಿದರೆ ಮನೆಯ ವಾತಾವರಣ ಕೆಡುತ್ತದೆ. ಇದನ್ನು ನಿಮ್ಮ ಕರ್ಮ ಎಂದು ತಿಳಿದು ಅಥವಾ ಗ್ರಹಗಳ ಆಟ ಎಂದು ತಿಳಿದು ನಿರ್ಲಕ್ಷಿಸಿ. ಮೌನವೇ ದೊಡ್ಡ ಉಕ್ಷಿಸಿ ಮೌನವೇ ದೊಡ್ಡ ಅಸ್ತ್ರ. ಎರಡನೇ ಅತಿ ದೊಡ್ಡ ಎಚ್ಚರಿಕೆಯನ್ನ ಎಚ್ಚರಿಕೆಯನ್ನು ನೀವು ಫೆಬ್ರವರಿನಲ್ಲಿ ವಹಿಸಬೇಕು. ಯಾವಾಗ ನಿಮ್ಮ ಏಳನೇ ಮನೆಯಲ್ಲಿ, ಅದು ಪತಿಯ ಮನೆ, ರಾಹು, ಸೂರ್ಯ ಮತ್ತು ಮಂಗಳನ ಅಂಗಾರಕ ಯೋಗ ಉಂಟಾಗುತ್ತದೆಯೋ ಆಗ ಅದರ ನೇರ ಪರಿಣಾಮ ನಿಮ್ಮ ಪತಿಯ ಸ್ವಭಾವದ ಮೇಲೆ ಬೀಳುತ್ತದೆ. ನೀವು ನೋಡುತ್ತೀರಿ, ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಪತಿ ತುಂಬಾ ಸಿಡುಕುವವರಾಗಿದ್ದಾರೆ. ಬಹುಶಃ ಅವರ ಆಫೀಸಿನಲ್ಲಿ ಒತ್ತಡವಿರಬಹುದು ಅಥವಾ ಬಿಸ್ನೆಸ್ನಲ್ಲಿ ನಷ್ಟವಿರಬಹುದು. ಆದರೆ ಅವರು ಆ ಎಲ್ಲಾ ಕೋಪವನ್ನು ಮನೆಗೆ ಬಂದು ನಿಮ್ಮ ಮೇಲೆ ಅಥವಾ ಮಕ್ಕಳ ಮೇಲೆ ತೋರಿಸುತ್ತಾರೆ. ಅವರು ಸಣ್ಣ ಪುಟ್ಟ ವಿಷಯಗಳಿಗೆ ಕಿರುಚಾಡಬಹುದು.
ನೀವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇದನ್ನ ಅವರು ಮಾಡುತ್ತಿಲ್ಲ, ಇದನ್ನು ರಾಹು ಅವರಿಂದ ಮಾಡಿಸುತ್ತಿದ್ದಾನೆ. ಅವರ ಬುದ್ಧಿ ಈ ಸಮಯದಲ್ಲಿ ಹೈಜಾಕ್ ಆಗಿದೆ. ಆ ಸಮಯದಲ್ಲಿ ಒಬ್ಬ ಗೃಹಿಣಿಯಾಗಿ ನೀವು ಮನೆಯ ಕೂಲಿಂಗ್ ಸಿಸ್ಟಮ್ ಆಗಬೇಕು. ಅವರು ಬೆಂಕಿಯಾಗಿದ್ದರೆ ನೀವು ನೀರಾಗಬೇಕು. ನೀವು ಕೂಡ ಆ ಸಮಯದಲ್ಲಿ ನಿಮ್ಮ ಸಿಂಹ ರಾಶಿಯ ಅಹಂ ತೋರಿಸಿದರೆ ವಿಷಯ ತುಂಬಾ ಕೆಡಬಹುದು. ಸ್ವಲ್ಪ ತಾಳ್ಮೆ ಇಟ್ಟುಕೊಳ್ಳಿ. ಮಾರ್ಚ್ ಬರುತ್ತಿದ್ದಂತೆ ಅವರೇ ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುತ್ತಾರೆ ಮತ್ತು ಎಲ್ಲವೂ ಸಹಜವಾಗುತ್ತದೆ. ಆರೋಗ್ಯ ಮತ್ತು ಮನೆಯ ಕೆಲಸಗಳ ಬಗ್ಗೆ ಮಾತನಾಡುವುದಾದರೆ, ಜನವರಿ ತಿಂಗಳು ನಿಮಗೆ ಒಳ್ಳೆಯದು. ಆರನೇ ಮನೆಯ ಗ್ರಹಗಳು ನಿಮಗೆ ತುಂಬಾ ಶಕ್ತಿ ನೀಡುತ್ತವೆ. ನೀವು ಮನೆಯ ನವೀಕರಣ ಮಾಡಿಸಲು ಬಯಸಿದರೆ, ದೀಪಾವಳಿಯಂತಹ ಸ್ವಚ್ಛತೆ ಮಾಡಲು ಬಯಸಿದರೆ ಜನವರಿಯಲ್ಲಿ ಮಾಡಿ. ಆದರೆ ಭಾರವಾದ ಸೋಫಾ ಅಥವಾ ಕಪಾಟು ಸರಿಸುವಾಗ ಗಮನವಿಡಿ. ಎಂಟನೇ ಮನೆಯ ಶನಿ ಸೊಂಟ ನೋವು ಅಥವಾ ಕಾಲು ನೋವು ನೀಡಬಹುದು. ಒಂದು ಸಣ್ಣ ಪರಿಹಾರ, ಮನೆಯಲ್ಲಿ ಶಾಂತಿ ಕಾಪಾಡಲು ನೀವು ಯಾವಾಗ ಗೋಧಿ ಹಿಟ್ಟನ್ನು ಕಲಸುತ್ತೀರೋ ಅದರಲ್ಲಿ ಚಿಟಿಕೆ ಅರಿಶಿನ ಬೆರೆಸಿ ಮತ್ತು ಮೊದಲ ರೊಟ್ಟಿಯನ್ನು ಹಸುವಿಗಾಗಿ ತೆಗೆದಿಡಿ. ಇದರಿಂದ ಗುರು ಗ್ರಹ ಬಲವಾಗುತ್ತದೆ ಮತ್ತು ಮನೆಯಲ್ಲಿ ಜಗಳವಾಗುವುದಿಲ್ಲ. ಬನ್ನಿ, ಈಗ ಮತ್ತೆ ಮುಖ್ಯ ವಿಷಯಕ್ಕೆ ಬರೋಣ. ಫೆಬ್ರವರಿಯ ಏರುಪೇರುಗಳ ತಿಂಗಳ ನಂತರ ಭರವಸೆಯ ಕಿರಣವಿದೆಯೇ?
ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರು ಈ ತಿಂಗಳು ಒಂದು ಕ್ಲೈಮ್ಯಾಕ್ಸ್ನಂತಿದೆ. ಮಾರ್ಚ್ನ ಆರಂಭ ಸ್ವಲ್ಪ ಭಯಾನಕವಾಗಬಹುದು. ಮೂರು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರಂದು ಚಂದ್ರಗ್ರಹಣ ಸಂಭವಿಸಲಿದೆ. ಮತ್ತು ಈ ಗ್ರಹಣ ಎಲ್ಲಿ ಸಂಭವಿಸುತ್ತದೆ? ನಿಮ್ಮ ಸ್ವಂತ ರಾಶಿಯಲ್ಲಿ, ನಿಮ್ಮ ಲಗ್ನದಲ್ಲಿ, ನಿಮ್ಮ ಮೊದಲ ಮನೆಯಲ್ಲಿ, ಕೇತುವಿನ ಜೊತೆ. ಚಂದ್ರ ನಮ್ಮ ಮನಸ್ಸು ಮತ್ತು ಯಾವಾಗ ಮನಸ್ಸಿನ ಮೇಲೆ ಗ್ರಹಣ ಹಿಡಿಯುತ್ತದೆಯೋ ಆಗ ಮನುಷ್ಯನಿಗೆ ಯಾವುದೂ ಚೆನ್ನಾಗಿ ಕಾಣುವುದಿಲ್ಲ. ಮಾರ್ಚ್ನ ಮೊದಲ ವಾರದಲ್ಲಿ ಮೊದಲ ತಾರೀಖಿನಿಂದ ಏಳನೇ ತಾರೀಖಿನವರೆಗೆ ನೀವು ಘೋರ ನಿರಾಶೆಯನ್ನು ಅನುಭವಿಸಬಹುದು. ನಿಮಗೆ ಅನ್ನಿಸಬಹುದು, ನಾನು ಇಷ್ಟು ಕಷ್ಟಪಡುತ್ತಿದ್ದೇನೆ, ಆದರೂ ಏನೂ ಆಗುತ್ತಿಲ್ಲ, ಎಲ್ಲರೂ ನನ್ನ ವಿರುದ್ಧವಾಗಿದ್ದಾರೆ. ನಿಮಗೆ ರಾತ್ರಿ ನಿದ್ದೆ ಬರುವುದಿಲ್ಲ, ವಿಚಿತ್ರ ಕನಸುಗಳು ಬೀಳುತ್ತವೆ, ಒಂದು ಅಜ್ಞಾತ ಭಯ ನಿಮ್ಮನ್ನು ಕಾಡುತ್ತದೆ. ಇದೆಲ್ಲವೂ ಆ ಗ್ರಹಣದ ಪರಿಣಾಮ. ಭಯಪಡಬೇಡಿ, ಇದು ಕೇವಲ ಒಂದು ನೆರಳು, ವಾಸ್ತವವಲ್ಲ. ಏಕೆಂದರೆ ನೀವು ಈ ಕತ್ತಲೆಯ ವಾರವನ್ನು ದಾಟುತ್ತಿದ್ದಂತೆಯೇ ಹನ್ನೊಂದು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರಂದು ಒಂದು ಪವಾಡ ನಡೆಯುತ್ತದೆ. ಈ ದಿನಾಂಕವನ್ನು ನಿಮ್ಮ ಡೈರಿಯಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿಟ್ಟುಕೊಳ್ಳಿ.
ಮಾರ್ಚ್ ಹನ್ನೊಂದರಂದು ದೇವಗುರು ಬೃಹಸ್ಪತಿ ಗುರು ಇದುವರೆಗೂ ಹಿಮ್ಮುಖ ಚಲನೆಯಲ್ಲಿದ್ದವರು ಈಗ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಮಾರ್ಗಿ ನೇರ ಚಲನೆ ಆಗಲಿದ್ದಾರೆ. ಹನ್ನೊಂದನೇ ಮನೆ ಎಂದರೇನು? ಇದು ಇಚ್ಛಾ ಪೂರೈಕೆಯ ಮನೆ. ಇದು ಲಾಭದ ಮನೆ. ಯಾವಾಗ ಗುರು ನೇರವಾಗುತ್ತಾರೋ ಅವರು ತಮ್ಮ ಅಮೃತ ದೃಷ್ಟಿಯನ್ನು ನಿಮ್ಮ ಐದನೇ ಮನೆ ಶಿಕ್ಷಣ ಮತ್ತು ಸಂತಾನ, ಏಳನೇ ಮನೆ ಮದುವೆ ಮತ್ತು ವ್ಯಾಪಾರ ಮತ್ತು ಮೂರನೇ ಮನೆ ಪರಾಕ್ರಮ ಮೇಲೆ ಬೀರುತ್ತಾರೆ. ಅಚಾನಕಕ್ಕಾಗಿ ಯಾವ ಬಾಗಿಲುಗಳು ಮುಚ್ಚಿದ್ದವೋ ಅವು ತೆರೆಯಲು ಪ್ರಾರಂಭಿಸುತ್ತವೆ. ಫೆಬ್ರವರಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಹಣ ಮಾರ್ಚ್ ಮಧ್ಯದಲ್ಲಿ ಬಿಡುಗಡೆಯಾಗುತ್ತದೆ. ಯಾವ ಕೆಲಸದಿಂದ ನಿಮ್ಮನ್ನು ತೆಗೆದುಹಾಕಲಾಗಿತ್ತೋ ಅಥವಾ ಎಲ್ಲಿ ಮಾತುಕತೆ ನಡೆದಿರಲಿಲ್ಲವೋ ಅಲ್ಲಿಂದ ಆಫರ್ ಲೆಟರ್ ಬರುತ್ತದೆ. ನೀವು ವಿದ್ಯಾರ್ಥಿಯಾಗಿದ್ದರೆ, ಓದಿನಲ್ಲಿ ಮನಸ್ಸು ಇಲ್ಲದಂತಾಗಿದ್ದರೆ ಅದು ಮತ್ತೆ ಹಳಿಗೆ ಬರುತ್ತದೆ. ನಿಮ್ಮ ಹಿರಿಯ ಅಣ್ಣ ತಮ್ಮಂದಿರು ಅಥವಾ ಯಾರಾದರೂ ಹಳೆಯ ಸ್ನೇಹಿತರು ಇದ್ದಕ್ಕಿದ್ದಂತೆ ನಿಮ್ಮ ಸಹಾಯಕ್ಕೆ ಮುಂದೆ ಬರುತ್ತಾರೆ ಮತ್ತು ನಿಮ್ಮನ್ನು ಆ ಸಮಸ್ಯೆಯಿಂದ ಹೊರತರುತ್ತಾರೆ. ಮತ್ತು ನಂತರ ಮಾರ್ಚ್ ಅಂತ್ಯದಲ್ಲಿ ಇಪ್ಪತ್ತೊಂದು ಮಾರ್ಚ್ಗೆ ಬುಧದೇವ ಕೂಡ ನೇರವಾಗುತ್ತಾರೆ. ಅಂದರೆ ಬಿಸ್ನೆಸ್ನಲ್ಲಿ ಇದ್ದ ಗೊಂದಲವೂ ಕೂಡ ಅಂತ್ಯವಾಗುತ್ತದೆ. ಹಾಗಾಗಿ ಮಾರ್ಚ್ ತಿಂಗಳು ಪುನರ್ಜನ್ಮದ ತಿಂಗಳು. ಇದು ನಿಮ್ಮನ್ನು ಕತ್ತಲೆಯಿಂದ ಬೆಳಕಿನ ಕಡೆಗೆ ಕರೆದೊಯ್ಯುತ್ತದೆ. ಮೊದಲ ಹತ್ತು ದಿನಗಳು ಭಾರವಾಗಿವೆ, ಆದರೆ ಮಾರ್ಚ್ ಹನ್ನೊಂದರ ನಂತರ ನೀವು ಮತ್ತೆ ನಿಮ್ಮ ಕಿಂಗ್ ಫಾರ್ಮ್ಗೆ ಬರುತ್ತೀರಿ.
ಸ್ನೇಹಿತರೆ, ಇದು ನಿಮ್ಮ ಮುಂಬರುವ ತೊಂಬತ್ತು ದಿನಗಳ ಲೆಕ್ಕಾಚಾರ. ಜನವರಿ, ಗೆಲುವು ಮತ್ತು ಆರೋಗ್ಯದ ಗಮನ. ಫೆಬ್ರವರಿ, ಸಂಬಂಧಗಳಲ್ಲಿ ಎಚ್ಚರಿಕೆ ಮತ್ತು ಮೌನ. ಮಾರ್ಚ್, ಮಾನಸಿಕ ಒತ್ತಡದ ನಂತರ ದೊಡ್ಡ ಯಶಸ್ಸು. ಆದರೆ ನಾವು ಕೇವಲ ಗ್ರಹಗಳ ಭರವಸೆಯ ಮೇಲೆ ಕುಳಿತುಕೊಳ್ಳಬೇಕೇ? ನಾವು ಕೈಕಟ್ಟಿ ಕುಳಿತುಕೊಳ್ಳಬೇಕೇ? ಖಂಡಿತ ಇಲ್ಲ. ವೈದಿಕ ಜ್ಯೋತಿಷ್ಯ ಕರ್ಮ ಪ್ರಧಾನವಾಗಿದೆ, ಆದರೆ ಜೊತೆಗೆ ಇದು ನಮಗೆ ಪರಿಹಾರಗಳ ಪರಿಹಾರಗಳನ್ನೂ ನೀಡುತ್ತದೆ. ಪರಿಹಾರಗಳು ಆ ಆಂಟಿಬಯೋಟಿಕ್ ಇದ್ದಂತೆ. ಇವು ಗ್ರಹಗಳ ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡುತ್ತವೆ. ನಾನು ನಿಮ್ಮ ಕುಂಡಲಿಯ ಈ ವಿಶೇಷ ಗೋಚಾರವನ್ನು ಗಮನದಲ್ಲಿಟ್ಟುಕೊಂಡು ಮೂರು ಅತ್ಯಂತ ಶಕ್ತಿಶಾಲಿ ಮತ್ತು ನಿಖರವಾದ ಪರಿಹಾರಗಳನ್ನು ತೆಗೆದಿದ್ದೇನೆ. ಇವುಗಳನ್ನು ಬರೆದುಕೊಳ್ಳಿ ಮತ್ತು ಪೂರ್ಣ ನಂಬಿಕೆಯಿಂದ ಮಾಡಿ. ಮೊದಲ ಪರಿಹಾರ, ಭಾಗ್ಯ ಮತ್ತು ರಕ್ಷಣೆಗಾಗಿ ಮಂಗಳನ ಪರಿಹಾರ. ಮಂಗಳ ನಿಮ್ಮ ಕುಂಡಲಿಯ ಅತ್ಯಂತ ಶುಭಗ್ರಹವಾಗಿರುವುದರಿಂದ ಮತ್ತು ಅವನು ಈ ತ್ರೈಮಾಸಿಕದಲ್ಲಿ ರಾಹುವಿನಿಂದ ಪೀಡಿತನಾಗಲಿರುವುದರಿಂದ ನಾವು ಅವನಿಗೆ ರಕ್ಷಣೆ ನೀಡಬೇಕು. ಏನು ಮಾಡಬೇಕು? ಒಂದು ಸಣ್ಣ ಹೊಸ ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ, ಸುಮಾರು ಒಂದು ಹಿಡಿಯಷ್ಟು ಸೋಂಪು ಕಾಳುಗಳನ್ನು, ಹಸಿರು ಸೋಂಪು ಇಡಿ.
ಇದನ್ನ ಕಟ್ಟಿ ಒಂದು ಸಣ್ಣ ಪೊಟ್ಟಣ ಮಾಡಿಕೊಳ್ಳಿ.
ಈ ಪೊಟ್ಟಣವನ್ನ ನೀವು ನಿಮ್ಮ ಪರ್ಸ್ನಲ್ಲಿ, ನಿಮ್ಮ ಆಫೀಸ್ ಬ್ಯಾಗ್ನಲ್ಲಿ ಅಥವಾ ಮನೆಯ ತಿಜೋರಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಡಿ. ಈ ಹಸಿರು ಸೋಂಪು ಬುಧ ವ್ಯಾಪಾರ ಮತ್ತು ಕೆಂಪು ಬಟ್ಟೆ ಮಂಗಳ ಶಕ್ತಿ. ಈ ಪೊಟ್ಟಣ ನಿಮ್ಮ ಭಾಗ್ಯವನ್ನ ಲಾಕ್ ಮಾಡುತ್ತದೆ ಮತ್ತು ದೃಷ್ಟಿದೋಷ ಅಥವಾ ರಾಹುವಿನ ನಕಾರಾತ್ಮಕತೆಯನ್ನ ಹೀರಿಕೊಳ್ಳುತ್ತದೆ. ಇದನ್ನು ಪೂರ್ತಿ ಮೂರು ತಿಂಗಳು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಎರಡನೇ ಪರಿಹಾರ, ಆರೋಗ್ಯ ಮತ್ತು ಮಾನಸಿಕ ಶಾಂತಿಗಾಗಿ ಕೇತು ನಿಮ್ಮ ಲಗ್ನದಲ್ಲಿದ್ದಾರೆ ಮತ್ತು ರಾಹು ಏಳನೆಯಲ್ಲಿದ್ದಾರೆ. ಈ ಅಕ್ಷವು ನಿಮ್ಮ ದೇಹದ ಶಕ್ತಿಯನ್ನ ಡಿಸ್ಟರ್ಬ್ ಮಾಡುತ್ತಿದೆ. ಪರಿಹಾರ ತುಂಬಾ ಸುಲಭ, ಆದರೆ ತುಂಬಾ ಚಮತ್ಕಾರಿಯಾಗಿದೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್, ಅಂದರೆ ಜೈತೂನ್ ಎಣ್ಣೆ ಅಥವಾ ಶುದ್ಧ ತೆಂಗಿನ ಎಣ್ಣೆಯ ಎರಡು ಹನಿಗಳನ್ನ ನಿಮ್ಮ ನಾಭಿಗೆ ಹಾಕಿ. ನಮ್ಮ ನಾಭಿ ನಮ್ಮ ದೇಹದ ಕೇಂದ್ರ ಬಿಂದು. ಇಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳು ಸೇರುತ್ತವೆ. ನೀವು ಇಲ್ಲಿ ಎಣ್ಣೆ ಹಾಕಿದಾಗ ನೀವು ರಾಹು ಮತ್ತು ಕೇತುವನ್ನ ಶಾಂತಗೊಳಿಸುತ್ತೀರಿ. ಇದರಿಂದ ನಿಮಗೆ ಕೋಪ ಕಡಿಮೆ ಬರುತ್ತದೆ, ಚರ್ಮ ಚೆನ್ನಾಗಿರುತ್ತದೆ ಮತ್ತು ಮಾರ್ಚ್ನ ಗ್ರಹಣದ ಸಮಯದಲ್ಲಿ ನಿಮಗೆ ಖಿನ್ನತೆ ಉಂಟಾಗುವುದಿಲ್ಲ. ಈ ಪರಿಹಾರವನ್ನ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಮಾಡಬೇಕು.
ಮೂರನೇ ಮತ್ತು ಕೊನೆಯ ಪರಿಹಾರ ಶನಿ ಮತ್ತು ಗ್ರಹಣ ದೋಷಕ್ಕಾಗಿ. ಶನಿ ಎಂಟನೇ ಮನೆಯಲ್ಲಿ ಇರುವುದರಿಂದ ಮತ್ತು ಮಾರ್ಚ್ನಲ್ಲಿ ಗ್ರಹಣ ಇರುವುದರಿಂದ ಮಹಾಕಾಲ ಅಂದರೆ ಭಗವಾನ್ ಶಿವನೇ ಏಕೈಕ ಆಸರೆ. ಈ ಇಡೀ ತ್ರೈಮಾಸಿಕದಲ್ಲಿ ಒಂದು ನಿಯಮ ಮಾಡಿಕೊಳ್ಳಿ. ಪ್ರತಿ ಸೋಮವಾರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಬೇಕು. ಶಿವಲಿಂಗಕ್ಕೆ ನೀರು ಎಲ್ಲರೂ ಅರ್ಪಿಸುತ್ತಾರೆ. ನೀವು ಪಂಚಾಮೃತ ಅಭಿಷೇಕ ಮಾಡಬೇಕು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯ ಮಿಶ್ರಣ. ಮತ್ತು ಸಾಧ್ಯವಾದರೆ ಪಂಚಮೇವ, ಒಣ ಹಣ್ಣುಗಳ ಪಾಯಸ ಅಥವಾ ಖೀರು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನಂತರ ಅದನ್ನು ಬಡವರಿಗೆ ಹಂಚಿರಿ. ದೇವಸ್ಥಾನದಲ್ಲಿ ಕುಳಿತು ಕನಿಷ್ಠ ನೂರ ಎಂಟೆರಡು ಬಾರಿ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಈ ಪರಿಹಾರವು ನಿಮ್ಮನ್ನು ಯಾವುದೇ ಅಪಘಾತ, ಶಸ್ತ್ರಚಿಕಿತ್ಸೆ ಅಥವಾ ಅಪಖ್ಯಾತಿಯಿಂದ ರಕ್ಷಿಸುತ್ತದೆ. ಶಿವನ ಕೃಪೆ ಇದ್ದರೆ ಶನಿಯ ಪ್ರಭಾವ ನಿಮ್ಮ ಒಂದು ಕೂದಲನ್ನು ಕೊಂಕಿಸಲು ಸಾಧ್ಯವಿಲ್ಲ. ಸ್ನೇಹಿತರೆ, ಕೊನೆಯಲ್ಲಿ ನಾನು ಇಷ್ಟೇ ಹೇಳಲು ಬಯಸುತ್ತೇನೆ. ನೀವು ಸಿಂಹ. ಸಿಂಹ ಎಂದಿಗೂ ಕಾಡಿನ ಮುಳ್ಳುಗಳಿಗೂ ಕಾಡಿನ ಮುಳ್ಳುಗಳಿಗೆ ಅಥವಾ ಬಿರುಗಾಳಿಗೆ ಹೆದರಿ ಗುಹೆಯಲ್ಲಿ ಅಡಗಿಕೊಳ್ಳುವುದಿಲ್ಲ. ಅದು ಎದೆ ಉಬ್ಬಿಸಿ ನಡೆಯುತ್ತದೆ.
ಇಪ್ಪತ್ತಾರರ ಈ ಮೊದಲ ತ್ರೈಮಾಸಿಕ ನಿಮ್ಮಿಂದ ತಾಳ್ಮೆಯನ್ನು ಕೇಳುತ್ತಿದೆ, ಭಯವನ್ನಲ್ಲ. ಫೆಬ್ರವರಿಯಲ್ಲಿ ಕೋಪ ಬಂದಾಗ ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ಸುಮ್ಮನಾಗಿ ಬಿಡಿ. ಮಾರ್ಚ್ನಲ್ಲಿ ಭಯವಾದಾಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ದೇವರ ಮೇಲೆ ನಂಬಿಕೆ ಇಡಿ. ಯಾಕೆಂದರೆ ಮಾರ್ಚ್ ಹನ್ನೊಂದರ ನಂತರ ಮೂಡುವ ಸೂರ್ಯ ನಿಮ್ಮ ಯಶಸ್ಸಿನ ಸೂರ್ಯನಾಗಿರುತ್ತಾನೆ. ನಿಮ್ಮ ಮೇಲೆ ನಂಬಿಕೆ ಇಡಿ, ನಿಮ್ಮ ಕರ್ಮಗಳ ಮೇಲೆ ನಂಬಿಕೆ ಇಡಿ, ಎಲ್ಲವೂ ಶುಭವಾಗುತ್ತದೆ. ಈ ವಿಸ್ತೃತ ವಿಶ್ಲೇಷಣೆಯು ನಿಮಗೆ ಒಂದು ಹೊಸ ದಿಕ್ಕನ್ನು, ಒಂದು ಹೊಸ ಸ್ಪಷ್ಟತೆಯನ್ನು ನೀಡಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ಕೇವಲ ಭವಿಷ್ಯವಾಣಿಯಲ್ಲ, ಇದೊಂದು ತಯಾರಿಯಾಗಿತ್ತು. ನಿಮಗೆ ನನ್ನ ಈ ಪರಿಶ್ರಮ, ಈ ಆಳವಾದ ವಿಶ್ಲೇಷಣೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯದಿರಿ. ನನ್ನ ಮಾತು ನಿಮಗೆ ತಲುಪಿದೆ ಎಂದು ಇದು ನನಗೆ ತಿಳಿಸುತ್ತದೆ. ಕೆಳಗೆ ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೆಯಿರಿ ಅಥವಾ ಕೇವಲ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಇದರಿಂದ ಧನಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಮತ್ತು ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತುವ ಮೂಲಕ ನಮ್ಮ ಈ ಜ್ಯೋತಿಷಿಯ ಕುಟುಂಬದ ಭಾಗವಾಗಿ. ಬಹಳ ಬೇಗ ಭೇಟಿಯಾಗೋಣ ಮತ್ತೊಂದು ಜ್ಞಾನವರ್ಧಕ ವಿಡಿಯೋದೊಂದಿಗೆ. ಅಲ್ಲಿಯವರೆಗೆ ನಿಮ್ಮ ತಂದೆ ತಾಯಿಯ ಕಾಳಜಿ ವಹಿಸಿ, ನಗುತ್ತಿರಿ, ನಗು ನಗುತ್ತಾ ಇರಿ.
ಹರ ಹರ ಮಹಾದೇವ್. ಜೈ ಹಿಂದ್.